ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋಲ್ಲಿ ನಾವು ವೀಕೆಂಡ್ ಅಲ್ಲ, ವೀಕ್ ಡೇ ರೈಡ್ ಹೋಗ್ತಾ ಇದ್ದೀರಿ. ಒಂದಷ್ಟು ಮಾತಾಡಬೇಕಾಗಿತ್ತು ನಿಮ್ಮ ಹತ್ರ. ಒಂದು ಸ್ವಲ್ಪ ಗುಡ್ ನ್ಯೂಸ್ ಇದೆ, ಒಂದಷ್ಟು ಬ್ಯಾಡ್ ನ್ಯೂಸ್ ಇದೆ. ಗುಡ್ ನ್ಯೂಸು ಏನು ಅಂತಂದರೆ, ಹೊಸ ಹೆಲ್ಮೆಟಲ್ಲಿ ವ್ಲಾಗಿಂಗ್ ಮಾಡ್ತಾ ಇರೋದು, ಹೊಸ ಅಮೌಂಟು, ಹೊಸ ಆ್ಯಂಗಲ್ಲು ಎಲ್ಲ ಫುಲ್ ಹೊಸದು. ಇನ್ನು ಬ್ಯಾಡ್ ನ್ಯೂಸ್ ಬಗ್ಗೆ ರೈಡ್ ಮಾಡ್ತಾ ಮಾಡ್ತಾ ನಿಮ್ಗೆ ಹೇಳ್ತೀನಿ. ಇದಕ್ಕೆ ಒಂದು ಸಪ್ರೇಟ್ ವೀಡಿಯೋ ಮಾಡೋಣ ಅಂತ ಇದ್ದಿದ್ದು, ಸಡನ್ನಾಗಿ ತಿಲಕ್ ಎತ್ಕೊಂಡು ನಮ್ಮ ಕಸಿನ್ ಜಾಯ್ನ್ ಆಗ್ತಿದ್ದಾನೆ. ಆರಾಮಾಗಿ ವೀಕ್ ಡೇ ಒಂದು ರೈಡ್ ಮಾಡೋಣ. ನಾನು ಈ ವಾರ ಹಂಗೆ ರೈಡ್ ಮಿಸ್ ಮಾಡಿಕೊಂಡೆ, ಯಾರೋ ಜಾಸ್ತಿ ಜನರು ಬಂದಿಲ್ಲ, ಎಲ್ಲ ಫುಲ್ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಆಯ್ತು ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಸೊ ಬನ್ನಿ, ಗಾಡಿ ಒಂಚೂರು ಹಿಂದೆ ಎತ್ಬಿಡೋಣ. ಯಾರು? ಓಹೋ, ತಿಲಕು 2 minutes. ಅದೇ ತಿಲಕು ಬಂದ್ಬಿಟ್ಟಿದೆ, ತಿಲಕು ಮತ್ತು ಅವ್ರ ಕಸಿನು. ಬನ್ನಿ ಬೇಗ ಕೋಲ್ಡ್ ಸ್ಟಾರ್ಟ್ ಮಾಡಿ, ನಾನು ಬೂಟ್ಸ್ ಎಲ್ಲ ಹಾಕೊಬೇಕಾಯ್ತು. ತಿಲಕ್ಕಿನ್ನ ಲೇಟ್ ಆಗುತ್ತೆ ಅಂತ ಅಂದಿದ್ದ. ಸೊ ಬನ್ನಿ, ಬಂದೆ. ಒಂದು ಸ್ವಲ್ಪ ಹೊತ್ತು ಅವ್ರು ಮಾತಾಡಿಸ್ಕೊಂಡು ಬೂಟ್ಸ್ ಹಾಕ್ಕೊಂಡು ಅಷ್ಟೇ ಬಿಡೋದೇನೆ.
ಸೊ ವೀಡಿಯೋ ಸ್ಟಾರ್ಟ್ ಮಾಡಿದಾಗ ಮೈಕೆಲ್ಲ ವರ್ಕ್ ಆಗ್ತಾಯಿತ್ತು. ಗಾಡಿ ವಾರ್ಮಪ್ ಆಗಿದ್ದಾದಮೇಲೆ ಮತ್ತೆ ಕ್ಯಾಮ್ರಾ ಆನ್ ಮಾಡಿದೆ, ಮೈಕ್ ಏನೇನೋ ವರ್ಕ್ ಆಗಲಿಲ್ಲ. ನಾನು ನೋಡ್ಕೊಂಡಿದ್ರೆ ಹಂಗೆ ಹೊಂಟೋದೆ. ಏನಕ್ಕೆ ಅಂದರೆ ಹೊಸ ಕ್ಯಾಮ್ರಾ ಆ್ಯಂಗಲಲ್ಲಿ ನಮಗೆ ಮೈಕ್ದು ಬಾರ್ ಕಾಣಿಸೋದಿಲ್ಲ. ಸೊ ಮೈಕ್ ವರ್ಕ್ ಆಗ್ತಿದೆಯೇನೋ ಎತ್ತ ಅಂತ ನಾನು ವರ್ಕ್ ಆಗ್ತಿತ್ತಲ್ವ ಬೆಳಗ್ಗೆ ಅಂತ ಅಂದ್ಕೊಂಡು ಹಂಗೆ ಫ್ಯೂಲ್ ಅಪ್ ಎಲ್ಲ ಮಾಡಿಸ್ದೆ. ಆದರೆ ನೋಡಿದ್ರೆ ಪೆಟ್ರೋಲ್ ಪಂಪ್ ಹತ್ರ ಮೈಕ್ ವರ್ಕ್ ಆಗ್ತಾಯಿರಲ್ಲ. ಸೊ ಅದಕ್ಕೆ ಅಲ್ಲಿಂದ ಡೈರೆಕ್ಟಾಗಿ ಮನೆಗೆ ಬಂದು ಹಳೆ ಹೆಲ್ಮೆಟ್ ಎತ್ಕೊಂಡೋಗಿ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡಿದ್ದೀನಿ. ಮತ್ತು ಇನ್ನೊಂದೇನು ಅಂದರೆ ನಿಮ್ಗೆ ಆಲ್ರೆಡಿ ನೋಟಿಸಬಲ್ ಪಾರ್ಟೇನೆ, ಈ ಹೊಸ ಲೆನ್ಸಲ್ಲಿ ನಿಮಗೆ ಒಂಥರ ರೇನ್ಬೋ ಎಫೆಕ್ಟ್ ಬರ್ತಿದೆ. ಸೊ ಅದು CPL filter ಹಾಕಿರೋದ್ರಿಂದ. ಸೊ ನೆಕ್ಸ್ಟ್ ವೀಡಿಯೋಸಿಂದ ಇದನ್ನು ಸಾಲ್ವ್ ಮಾಡಿದ್ದೀನಿ. ಸೊ ಇದೊಂದು ವೀಡಿಯೋಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅವರು ಫ್ಯೂಲ್ ಸ್ಟಾಪ್ ಹತ್ರ ಇದ್ದರು. ನಾನು ಹಿಂಗೆ ಹೆಲ್ಮೆಟ್ ಎತ್ಕೊಂಬರ್ತೀನಿ ಅಂದಕ್ಕೆ ಆಯಿತು, ಟೋಲ್ ಹತ್ರ ಇರ್ತೀನಿ ಬನ್ನಿ ಅಂತ ಅಂದಿದ್ದಾರೆ. ಸೊ ಇವತ್ತಿನ ವೀಡಿಯೋಲ್ಲಿ ಬ್ಯಾಡ್ ಮತ್ತು ಗುಡ್ ನ್ಯೂಸ್ ಹೇಳ್ಬೇಕಂತ ಮಾಡ್ತಾ ಇರೋದು. ಗುಡ್ ನ್ಯೂಸ್ ಅದೇನೆ, ಹೊಸ ಆ್ಯಂಗಲು ಹೊಸ ಅಮೌಂಟು, ಆದರೆ ಅನ್ಫಾರ್ಚುನೇಟ್ಲಿ ಅದು ವರ್ಕ್ ಆಗಲಿಲ್ಲ. ಇನ್ನು ಬ್ಯಾಡ್ ನ್ಯೂಸ್ ಬಗ್ಗೆ ತಿಳ್ಕೊಬೇಕಂದ್ರೆ ಒಂದಷ್ಟು ಇನ್ಸಿಡೆಂಟ್ಸ್ ನಡೀತಿದೆ, ಅದ್ರ ಬಗ್ಗೆ ಮಾತಾಡೋಣ ಅಂತ. ಅದು ಹೈವೇಗೆ ಜಾಯ್ನ್ ಆಗಿದ್ದಾದಮೇಲೆ ಡೀಟೇಲಾಗಿ ಹೇಳ್ತೀನಿ. ತಿಲಕ್ಕು ಮತ್ತು ಅವ್ರ ಅಣ್ಣ ಇಲ್ಲೇ ಎಲ್ಲೋ ಇರ್ಬೋದು, ಭರತ್ ಅವರು. ನೋಡೋಣ ಬನ್ನಿ, ಹಿಂದೆ ಎಲ್ಲಿದ್ದಾರೆ? ಹಾಂ, ಎಲ್ಲಿದ್ದಾರೆ ಅವನ್ನೇ.
ಇಲ್ಲಿ ಗ್ಲೌಸ್ ಹಾಕ್ಕೊಂಡು ಇನ್ನು ಬಿಡೋದಷ್ಟೇ. ಭರತಣ್ಣನ ಗಾಡಿಯಲ್ಲಿ ಬ್ಲ್ಯಾಕ್ ವಿಡೋ ಫುಲ್ ಸಿಸ್ಟಮ್ ಅಂತ ಇರೋದು ಕ್ರೇಜಿ. ಇನ್ನು ತಿಲಕ್ ಗಾಡಿನೂ ಅಷ್ಟೇ, ಆಲ್ರೆಡಿ ಬೇಜಾನ್ ವೀಡಿಯೋಗಳಲ್ಲಿ ನೋಡಿರ್ತೀರ. ಅವನ ಗಾಡಿಯೆಲ್ಲ ಫುಲ್ ಸಿಸ್ಟಮ್ ಯಾರೋ ಹೆಂಗೆ ಕಿರ್ಚ್ಕೊಳತ್ತಂತ ನಿಮಗೂ ಗೊತ್ತು. ಇವತ್ತು ಸೈಲೆಂಟ್ ಆಗೋಗಿದೆ. ಅದೇ ಬ್ಯಾಡ್ ನ್ಯೂಸ್ ಇದ್ದಿದ್ದು. ಏನಾಗ್ತಿದೆ ಅಂತಂದರೆ ಈ ನಡುವೆ ಪೊಲೀಸವ್ರ ಕಾಟ ತುಂಬ ಜಾಸ್ತಿ ಆಗೋಗಿದೆ. ನಮ್ಮದು ಮಾಮೂಲಿ ಬೈಕರ್ಸ್ ಗ್ರೂಪ್ ಇರುತ್ತಲ್ವ, ಅದರಲ್ಲಿ ಫಸ್ಟ್ ಒಂದು ಮೆಸೇಜ್ ಬಂತು. ಏನಂತಂದರೆ ವೈಶಾಲಿ ಹತ್ರ ಹಿಡಿತಿದ್ದಾರೆ ಹಾಸನ್ ರೋಡಲ್ಲಿ, ಹುಷಾರು ಯಾರಾದರೂ modified exhaust ಹಾಕ್ಸಿದ್ರೆ ಅಂತ ಬಂತು. ಆ ಸ್ಪಾಟ್ ತುಂಬ ಹೈಲೈಟ್ ಇದೆಯಲ್ಲ, ಸೊ ಅದಕ್ಕೆ ಆ ಕಡೆ ಹೋಗಿದ್ದಾರೆ, ಈ ಕಡೆ ಬರೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಮತ್ತೆ ಒಂದು ಸ್ವಲ್ಪ ದಿನ ಆದಮೇಲೆ ಇನ್ನೊಂದು ಮೆಸೇಜ್ ಬಂತು ನಿನ್ನೆ. ಅದೇನು ಅಂತಂದರೆ ಈ ದೇವನಹಳ್ಳಿ ಹತ್ರ ಇಂಪೀರಿಯೋ ಇದೆ, ಅಲ್ಯಾರೋ ಒಂದಷ್ಟು ಬೈಕರ್ಸು ಗಾಡಿಗಳನ್ನ ಪಾರ್ಕ್ ಮಾಡಿಕೊಂಡು ಒಳಗಡೆ ಏನೋ ಊಟಕ್ಕೇನೋ ಹೋಗಿದ್ರೆ ಪೊಲೀಸವರು ಪಾರ್ಕಿಂಗ್ ಲಾಟಲ್ಲಿರೋ ಗಾಡಿ ನೋಡಿ ಒಳಗಡೆ ನುಗ್ಗಿ ಓನರ್ಗಳನ್ನ ಆಚೆ ಕರೆಸಿ modified exhaust ಆಗಿದ್ರೆ ಬ್ರ್ಯಾಂಡ್ ಇರುತ್ತಲ್ವ ಅದೆಲ್ಲ ನೋಟಿಸ್ ಮಾಡಿ ಅವರು ಬೇಜಾನ್ ಗಾಡಿಗಳನ್ನ ಸೀಸ್ ಮಾಡಿದಾರಂತೆ. ಸೀಸು ಒಂದಷ್ಟು ಗಾಡಿಗಳನ್ನ ಟೋ ಮಾಡಿದ್ದಾರೆ, ಇನ್ನೊಂದಷ್ಟು ಗಾಡಿಗಳಿಗೆ ಫೈನ್ ಹಾಕಿದ್ದಾರೆ. ನಿಜವಾಗ್ಲೂ ಅನ್ಎಕ್ಸ್ಪೆಕ್ಟೆಡು ದೇವನಹಳ್ಳಿ ಕಡೆ ಎಲ್ಲ ಬರ್ತಾರೆ ಅಂತಂದರೆ ನಾನು ನಂಬಿರಲ್ಲ ಸ್ಟಾರ್ಟಿಂಗಲ್ಲಿ. ಆಮೇಲೆ ಗ್ರೂಪಲ್ಲಿ ನೋಡ್ತಾ ನೋಡ್ತಾ ಅವರು ಹೇಳ್ತಾಯಿದ್ರು ಅವ್ರ ಕ್ಲೋಸ್ ಸರ್ಕಲಲ್ಲಿ ಒಂದಷ್ಟು ಇನ್ಸಿಡೆಂಟ್ಸ್ ಆಗಿರೋದು. ಅದಾದಮೇಲೆ ನಾನು ಒಂಚೂರು ನೋಡಿಕೊಂಡೆ. ಯಾಕೆಂದರೆ HAYABUSA ಸ್ಟಾಕಲ್ಲಿ ಇರ್ಬೋದು, ಆದರೆ ಮನೇಲಿರೋ ಇನ್ನೆಲ್ಲ ಗಾಡಿಗಳೂ ಫುಲ್ಲಿ ಮಾಡಿಫೈಡು. ಇಂಟರ್ಸೆಪ್ಟರೂ ಸ್ಲಿಪ್ ಆನ್ ರೆಡ್ ರೂಸ್ಟರ್ ಇದೆ, ಹಾರ್ಲಿ ಡೇವಿಡ್ಸನು ಅಷ್ಟೇ ಸ್ಲಿಪ್ ಆನ್ ವ್ಯಾನ್ಸನೈನ್ಸ್ ಎಕ್ಸಾಸ್ಟ್ ಇದೆ. ಅದಕ್ಕೆ ಏನು ಮಾಡೋದು ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಆ ಗಾಡಿಗಳನ್ನ ನಾನು ಜಾಸ್ತಿ ಎತ್ತೋದಿಲ್ಲ, ಸೊ ಅದಕ್ಕೆ ಸ್ಟಾಕ್ ಕನ್ವರ್ಟ್ ಮಾಡೋ ಐಡಿಯಾ ಇಲ್ಲ ನನಗೆ. ಪೊಲೀಸವರು ಮತ್ತೆ ಏನಕ್ಕಪ್ಪ ಸೈಲೆನ್ಸರ್ ಎಲ್ಲ ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ನೀವು ಅನ್ಕೊತಾ ಇರ್ಬೋದು. ನಾನು ಮತ್ತು ತಿಲಕ್ಕು ಹಿಂಗೆ ಏನೋ ಮಾತಾಡ್ತಾ ಇರೋವಾಗ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತಾಯಿದ್ರಿ, ನೋಡಿದ್ರೆ ಯಾವುದೋ ಇಂದಿರಾನಗರು ಕೋರಮಂಗಲ ಕಡೆನೋ ಯಾವುದೋ ಪಬ್ ಮುಂದೆ ಒಂದಷ್ಟು ಜನ ಅವರ ಸ್ಪೋರ್ಟ್ಸ್ ಬೈಕ್ಗಳನ್ನ LOUD exhaust ಹಾಕ್ಕೊಂಡು ಚೆನ್ನಾಗಿ ರೆವ್ ಮಾಡ್ತಾಯಿದ್ರು. ಅದು ಯಾರಿಗೇನು ತೋರಿಸ್ಕೊಳಕ್ಕೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಶೋ ಆಫ್ ಮಾಡ್ತಿದ್ರಂತೆ ಒಂದಷ್ಟು ಗಾಡಿಗಳನ್ನ. ಅವಾಗ ಸೀಸ್ ಮಾಡಿದ್ರು. ನಾನು ಅವಾಗ ತಿಲಕ್ ಹೇಳ್ತಾಯಿದ್ದೆ, ಹೈವೇಲೆಲ್ಲ ನಾವು ಆರಾಮಾಗಿ ಓಡಾಡ್ಬೋದು ಎಕ್ಸಾಸ್ಟ್ ಇದ್ರೇನು, ಸಿಟಿ ಸೈಡೇನೆ ಒಂಚೂರು ಪ್ರಾಬ್ಲಮ್ ಅಂತ ಇದೆ. ತಿಲಕ್ ಎತ್ಕೊಂಡು ಹ್ಞೂ ಪವನ್ ಕರೆಕ್ಟು ಅಂತ ಅವನು ಅಂದ್ಕೊಂಡು ಸೈಲೆಂಟ್ ಆಗಿದ್ದ. ಯಾವಾಗ ನಮಗೆ ಇದೆಲ್ಲ ಸ್ಟ್ರಿಕ್ಟ್ ಆಯಿತೋ ಅವಾಗ ಎಲ್ಲರೂ ಸೈಲೆಂಟ್ ಆಗೋದ್ರಿ. ಒಂದು ಸ್ವಲ್ಪ ಜನ ಫುಲ್ ಸ್ಟಾಕ್ ಕನ್ವರ್ಟ್ ಆಗೋಗಿದ್ದಾರೆ, ಇನ್ನೊಂದಷ್ಟು ಜನ ತಿಲಕ್ ಥರ ಆರಾಮಾಗಿ DB killer ಹಾಕ್ಕೊಂಡಿದ್ದಾರೆ. DB killer ಇದ್ರೇನು ಡೇಂಜರ್ ಏನೇ. ಏನಕ್ಕೆ ಅಂತಂದರೆ ಎಕ್ಸಾಸ್ಟ್ ಮೇಲೆ ಕಂಪ್ನಿ ನೇಮೆಲ್ಲ ಇರುತ್ತಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ತಿಲಕ್ ಗಾಡಿನೇ ಇಟ್ಕೊಂಡ್ರೆ ಆರೋ ಅಂತ ಇರುತ್ತೆ. ಪೊಲೀಸರು ಇಟ್ಕೊಂಡು ಸ್ಟಾಕ್ ಎಕ್ಸಾಸ್ಟ್ ಮೇಲೆ ಹಿಂಗೆಲ್ಲ ಹೆಸರು ಬರಲ್ಲಪ್ಪ, ಕಟ್ಟೋ ಫೈನು ಅಂತ ಅಂದ್ಬಿಟ್ಟು ಕಟ್ಟಿಸ್ತಾರೆ.
ಸೊ ಪೊಲೀಸರು ಇವಾಗ ಒಂಚೂರು ಇಂಟೆಲಿಜೆಂಟ್ ಆಗಿದ್ದಾರೆ. ಅದರಲ್ಲಿ ಗೂಗಲ್ಲೂ ಎತ್ಬಿಡ್ತಾರೆ, Z900 ಅಂತ ಒತ್ಬಿಡ್ತಾರೆ. ಅಲ್ಲೇ ಮಾಡಲ್ ಕಾಣಿಸುತ್ತಲ್ವ RC card, ಅದು ಇದರಲ್ಲಿ ಹಾಕ್ತಾರೆ. ಗೂಗಲ್ ಫೋಟೋ ತೋರಿಸ್ಬಿಟ್ಟು ನೋಡಪ್ಪ ಸ್ಟಾಕ್ ಬರೋದು ಈ ಥರ, ಮಾಡಿಫೈಡ್ ನೀನು ಹಾಕ್ಸಿರೋದು, ಫೈನ್ ಕಟ್ಟು ಅಂತ ಅಂತಾರೆ. ಈ ಥರ ಎಲ್ಲ ಆಗುತ್ತೆ. DB killer ಹಾಕ್ಕೊಂಡ್ರೂ ಹುಷಾರಾಗಿರಬೇಕು. ಇನ್ನು ಆ ಸಿಚುವೇಶನ್ ಬಗ್ಗೆ ಮಾತಾಡಿದಾಯ್ತು ಅಂದರೆ ಇನ್ನೊಂದು ಬ್ಯಾಡ್ ನ್ಯೂಸು ಏನು ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಆಲ್ರೆಡಿ, ಇದು ಇಂಡಿಯಾ ಪೂರ್ತಿ ಎಲ್ಲ ನ್ಯೂಸ್ ಇದರಲ್ಲೂ ಕವರ್ ಆಗೋಗಿದೆ. ಅದೇನು ಅಂದರೆ ಮೈಸೂರಲ್ಲಿ ನಡೆದಿದ್ದ HAYABUSA ಆಕ್ಸಿಡೆಂಟು. ಸೊ ಜಾಸ್ತಿ ಜನಕ್ಕೆ ಹೆಂಗೆ ಏನು ಎತ್ತ ಅಂತ ಗೊತ್ತಿರಲ್ಲ, ಸುಮ್ಮನೆ CCTV footage ನೋಡಿರ್ತೀರ. ನನಗೂ ಅಷ್ಟು ನೀಟಾಗಿ ಐಡಿಯಾ ಇಲ್ಲ. ನಾನು ಸೋಷಿಯಲ್ ಮೀಡಿಯಲ್ಲಿ ನೋಡ್ದಂಗೆ ಒಬ್ಬ ಫೇಮಸ್ ಯೂಟ್ಯೂಬರು ಮೈಸೂರಲ್ಲೇ ಇರೋದು. ಸೊ ಅವರಿಂದ ನನಗೂ ಗೊತ್ತಾಗಿದ್ದು ನಿನ್ನೆ ರೀಲ್ಸ್ ಎಲ್ಲ ಸ್ಕ್ರೋಲ್ ಮಾಡ್ತಿರುವಾಗ. ಏನಾಗಿರೋದು ಅಂತಂದರೆ HAYABUSAದು ಸ್ಪೀಡ್ ಚೆಕ್ ಮಾಡೋದಕ್ಕಂತ ಒಂದು 8 to 9 rounds ಏನೋ ಹೋದ್ರಂತೆ. ಫೈನಲ್ ಲ್ಯಾಪ್ ಏನೋ ಹೋಗ್ತೀನಿ ಚೆಕ್ ಮಾಡೋಣ ಸ್ಪೀಡ್ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಅದರಲ್ಲಿ modified exhaust ಇತ್ತು, CCTVಯಲ್ಲೇ ನಿಮ್ಗೆ ಎಕೋ ಕೇಳಿಸ್ತಾ ಇತ್ತು. ನನ್ನ ಪ್ರಕಾರ ಯಾವುದೋ ಬ್ರಾಕ್ಸ್ ಯಾವುದೋ ಇರ್ಬೋದು, ಯಾಕಂದರೆ ಅದೇನೇ ತುಂಬ ಅಗ್ರೆಸಿವ್ ಸೌಂಡ್ ಇರೋದು. ಆ ಥರ ಜೋರಾಗಿ ಬಂದಿದ್ದಾರಂತೆ 250 260 ಸ್ಪೀಡ್ ಹಂಗೆ. ಸ್ವಿಗ್ಗಿ ಅವರು ರೈಟ್ಗೆ ಎಳೆದ್ಬಿಟ್ಟಿದ್ದಾರೆ. ಸೊ ಆವಾಗ ಏನಾಗಿದೆ ಅಂದರೆ ಹೈ ಸ್ಪೀಡಲ್ಲಿ ಸ್ವಿಗ್ಗಿ ಅವ್ರಿಗೂ ಕಾಣಿಸಿರಲ್ಲ ಪಕ್ಕ ಅದು. ಯಾಕಂದರೆ 250 260 ಅಂತಂದರೆ ಸೆಕೆಂಡ್ಸಲ್ಲಿ ಅಚೀವ್ ಮಾಡಿಬಿಡ್ಬೋದು ಹಯಾಬುಸಾಲೆಲ್ಲ. ಅವ್ರಿಗೂ ಐಡಿಯಾ ಇರಲಿಲ್ಲ ಅನಿಸುತ್ತೆ, ಏನಕ್ಕೋ ರೈಟ್ ಎತ್ಬಿಟ್ಟಿದ್ದಾರೆ. ಅದು HAYABUSA ಫುಲ್ ಸ್ಪೀಡಲ್ಲಿ ಬರ್ತಿತ್ತಲ್ವ, ಅವ್ರಿಗೆ ವಿಸಿಬಿಲಿಟಿ ಇತ್ತೋ ಇಲ್ಲೋ ಗೊತ್ತಿಲ್ಲ, ಒಂದೇ ಏಟ್ ಇಟ್ಟಿರೋದು. ಸ್ವಿಗ್ಗಿ ಅವರು ಅಲ್ಲೇ ಬಿದ್ದೋದ್ರು. ಇನ್ನು HAYABUSA ಅವರು ಒಂದಷ್ಟು 50 to 60 meters ಹಂಗೆ ಗಾಡಿಯಲ್ಲಿ ಹೋಗ್ಕೊಂಡು ಪೋಲಿಗೆ ಗುದ್ದಿ ಅವರು ಬಿದ್ದೋದ್ರು. ಗಾಡಿ ಎಲ್ಲ ಬೆಂಕಿ ಹಟ್ಕೊಂಡು ಗಾಡಿ ಏನೇನು ಇಲ್ಲ, ಫ್ರೇಮ್ ಮಾತ್ರ ಕಾಣಿಸುತ್ತೆ. ಗಾಡಿ ಹಾಳಾಗೋದ್ರೆ ಹೋಯ್ತು, ಇನ್ನೊಂದು ಗಾಡಿ ತೊಗೊಬೋದು. ಆದರೆ ಇಬ್ಬರು ಜೀವನೂ ಇಲ್ಲ, ಇಬ್ಬರು ಸ್ಪಾಟ್ ಔಟ್ ಆಗೋಗಿದ್ದಾರೆ. ಸ್ವಿಗ್ಗಿ ಅವರು ಹೆಲ್ಮೆಟ್ ಹಾಕಿದ್ರು ಅಂತ ಅನ್ಸುತ್ತೆ, ಆದರೆ HAYABUSAಲ್ಲಿ ಯಾರಿದ್ರಲ್ವ ಅವ್ರಿಗೆ ಏನೇನು ಬೇಸಿಕ್ ಗೇರು ಹಾಕಿರ್ಲಿಲ್ವಂತೆ. ಅವ್ರು ಹೋಗಿ ಪಬ್ಲಿಕ್ ರೋಡಲ್ಲಿ HAYABUSAದು ಸ್ಪೀಡ್ ಚೆಕ್ ಮಾಡಕ್ಕೆ ಹೋಗಿದ್ದಾರೆ. ನಾವೇ ಹೈವೇಗಳಲ್ಲಿ ಎತ್ತಿದ್ರೇ ಭಯ ಆಗುತ್ತೆ ಈ ಗಾಡಿ ಸ್ಪೀಡ್ಗೆ. ಅದು ಅಂಥ ರೋಡಲ್ಲಿ 250 260 ಅಂದ್ರೆ ಏನು ತಮಾಷೆನಾ ನಿಜವಾಗ್ಲು. ಏನು ಫ್ರ್ಯಾಕ್ಷನ್ ಆಫ್ ಅ ಸೆಕೆಂಡಲ್ಲಿ ಇನ್ಸಿಡೆಂಟ್ ನಡೆಯುತ್ತೆ. ಅದು ಬೇಸಿಕ್ ಗೇರ್ ಆದರೂ ಹಾಕಿದರೆ ಏನೋ ಉಳಿತಿದ್ರೇನೋ ಐಡಿಯಾ ಇಲ್ಲ. ಸೊ ಇದರಿಂದ ಇನ್ನೂ ಪೊಲೀಸವರು ಇವಾಗ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಂಡೇ ತೊಗೊತಾರೆ. ಏನಕ್ಕೆ ಅಂದರೆ ನೋಟಿಸಬಲ್ ಪಾರ್ಟು ಸೂಪರ್ ಬೈಕ್ಸಿಂದನೇ ಜಾಸ್ತಿ ಟ್ರಾಫಿಕ್ ವೈಲೇಷನ್ಸು ಮತ್ತು ಈ ಥರ ಇನ್ಸಿಡೆಂಟ್ಸ್ ಎಲ್ಲ ಆಗ್ತಿರೋದು ಅಂತ ಇನ್ನೂ ಸ್ಟ್ರಿಕ್ಟ್ ಮಾಡ್ತಾರೆ ನನ್ನ ಪ್ರಕಾರ ಗೊತ್ತಿರೋಂಗೆ. ಅದಕ್ಕೆ ನಾನು ನಿಮಗೇನು ಹೇಳ್ತೀನಿ ಅಂತಂದರೆ, ನಿಮ್ಮ ಹತ್ರ ಯಾವ್ದಾದ್ರು ಸೂಪರ್ ಬೈಕ್ ಇದ್ದರೆ ಪ್ಲೀಸ್ ರೈಡಿಂಗ್ ಗೇರ್ ಹಾಕ್ಕೊಂಡು ಓಡಿಸಿ. ಮತ್ತು ಸ್ಪೀಡೆಲ್ಲ ಚೆಕ್ ಮಾಡೋದಕ್ಕೆ ಪಬ್ಲಿಕ್ ರೋಡ್ ಎತ್ಕೊಂಡು ಬರೋ ಅವಶ್ಯಕತೆ ಇಲ್ಲ. ನಿಮಗೆ ಟ್ರ್ಯಾಕ್ ಸೆಷನ್ ಸಿಗುತ್ತೆ, ಮದ್ರಾಸ್ ಕಡೆ ಎಲ್ಲ ಒಳ್ಳೊಳ್ಳೆ ಟ್ರ್ಯಾಕ್ಗಳಿದೆ, ಆರಾಮಾಗಿ ಆ ಕಡೆ ಹೋಗಿ ಕಾರ್ನರ್ಸು ಸ್ಪೀಡು ಎಲ್ಲ ಟೆಸ್ಟ್ ಮಾಡ್ಕೊಳ್ಳಿ. ಇಂಥ ರೋಡಲ್ಲಿ ನಿಜವಾಗ್ಲೂ ಸೆನ್ಸಬಲ್ಲೇ ಅಲ್ಲ.
ಒಂದೇನು ಕಲಿಬೋದು ಅಂತಂದರೆ ಈ ಇನ್ಸಿಡೆಂಟಿಂದ ಸ್ಕೋಪ ಬೈಕ್ ಅಂತಲೇ ಅಲ್ಲ, ಯಾವುದಾದ್ರೂ ಗಾಡಿ ಆಗಿರಲಿ, ಸ್ಪ್ಲೆಂಡರ್ ಆದರೂ ಪರವಾಗಿಲ್ಲ, ಈ ಥರ ರೈಡ್ಸ್ ಮಾಡ್ತೀರಾ ಇಲ್ಲ ಸಿಟಿ ಟ್ರಾಫಿಕಲ್ಲೇ ಓಡಾಡ್ತೀರಾ ಅಂದ್ರೂ ಒಂದು ಗ್ಲೌಸು ಮತ್ತು ಹೆಲ್ಮೆಟ್ ಇರಲೇಬೇಕು. ಬೇಸಿಕ್ ಸೇಫ್ಟಿ ನೀಡ್ಸ್ ಅದು. ಸುಮ್ಮನೆ ಇನ್ನು ರಿಸ್ಕ್ ಮಾಡೋಕ್ಕಾಗೋದಿಲ್ಲ. ಯಾವ ಗಾಡಿಯಲ್ಲಿ ಹಿಂಗಿದ್ರೂ ಏನಾದರೂ ಆಗ್ಬೋದು, ಸಿಚುವೇಶನ್ ತಕ್ಷಣಂಗೆ ಇರಬೇಕು ನಾವೂ. ನನಗೆ ಆ ಇನ್ಸಿಡೆಂಟ್ ಬಗ್ಗೆ ಗೊತ್ತಿರೋ ಅಷ್ಟು ಹೇಳಿದ್ದೀನಿ. ಸೊ ಅಷ್ಟೇ, ಈ ಇನ್ಸಿಡೆಂಟ್ ಬಗ್ಗೆ ಹೇಳಿ ನಿಮಗೂ ಒಂದು ಅವೇರ್ನೆಸ್ ಮುಟ್ಟಿಸ್ಬೇಕಾಗಿತ್ತು, ರೈಡಿಂಗ್ ಗೇರ್ ಹಾಕ್ಕೊಂಡು ಸೇಫ್ ಆಗಿರಿ ಅಂತ ಹೇಳೋದಕ್ಕೆ. ಅದರಲ್ಲಿ ಪೊಲೀಸ್ ಅವರು ಎಕ್ಸಾಸ್ಟ್ ಹಿಡಿತಿದ್ದಾರೆ. ನೀವು ಯಾರಾದರೂ ವೀಡಿಯೋ ನೋಡ್ತಿರೋರು LOUD exhaust ಇಲ್ಲ ಎಕ್ಸಾಸ್ಟ್ ಆಫ್ಟರ್ ಮಾರ್ಕೆಟ್ ಯಾವುದಾದ್ರೂ ಹಾಕಿರಲಿ, ಒಂಚೂರು ಸೇಫ್ಟಿ ಪ್ರಿಕಾಷನ್ಸ್ ತಗೊಳ್ಳಿ. ಒಂದು ಸ್ವಲ್ಪ ದಿನ ಹಂಗೆ ಸ್ಟಾಕ್ ಎಕ್ಸಾಸ್ಟಿಗೆ ಚೇಂಜ್ ಮಾಡ್ಕೊಳ್ಳಿ. ಇಲ್ಲ ನಾನು ಯಾರು ಹಿಡಿಯೋದಿಲ್ಲ ಅಂತಂದ್ರೂ DB killer ಆದರೂ ಯೂಸ್ ಮಾಡಿ. ಮಾಡಿದ್ರೇನು ಪಬ್ಲಿಕ್ ರೋಡಲ್ಲಿ ಸುಮ್ಮನೆ ನ್ಯೂಸೆನ್ಸ್ ಮಾಡಿ ಸೌಂಡ್ ಎಲ್ಲ ಕೊಡೋದು ಆ ಥರ ಏನೂ ಮಾಡೋಕೆ ಹೋಗ್ಬೇಡಿ. ಹೈವೇಗೆ ಬನ್ನಿ, ಆರಾಮಾಗಿ ಓಡಿಸಿ. ಅನ್ನೆಸೆಸರಿ ರೆವ್ಸ್ ಎಲ್ಲ ಬೇಕಾಗಿಲ್ಲ. ಸುಮ್ಮನೆ ಡಿಸ್ಟರ್ಬ್ ಆದಷ್ಟು ಪೊಲೀಸ್ ಅವ್ರಿಗೆ ನಾವೇ ನೋಟೆಡ್ ಆಗೋದು. ಇವತ್ತಂತೂ ಫುಲ್ ಎಕ್ಸೈಟೆಡ್ ಆಗಿದೆ. ಏನಕ್ಕೆ ಅಂತಂದರೆ ಹೊಸ ಹೆಲ್ಮೆಟ್ಟು, ಹೊಸ ಮೌಂಟು, ಹೊಸ ಆ್ಯಂಗಲ್ಲು ಮತ್ತು ಹೊಸ ಲೆನ್ಸ್ ಕೂಡ. ಆಲ್ರೆಡಿ ಅಬ್ಸರ್ವ್ ಮಾಡಿರ್ತೀರ, ಹಳೆ ವಿಡಿಯೋಗಳಲ್ಲೆಲ್ಲ ಫುಲ್ ಕ್ರ್ಯಾಕ್ ಬಿದ್ದಿತ್ತು. ಬಿಗ್ ಬೇಲಾಗಿ ಇದು ಪೆನ್ಕೊಂಡ ರೈಡು ಹಂಗೆ ಕಂಟಿನ್ಯೂ ಮಾಡಿದೆ ವಿತ್ ಕ್ರ್ಯಾಕ್ ಲೆನ್ಸೇನೆ. ಇವಾಗ ಆಫ್ಟರ್ ಮಾರ್ಕೆಟ್ದು ND filters ಹಾಕಿದ್ದೀನಿ. ಇದರಿಂದ ಅದೇ ನಮ್ಮ ಸೊಲ್ಯೂಷನ್, ಮೇನ್ ಸೊಲ್ಯೂಷನ್ ಏನಿದೆಯಲ್ಲ ಅದು ಹೊಂಟೋಗುತ್ತೆ. ನಾನು ನಿಮಗೊಂದು ಗೋಲ್ ಕೊಟ್ಟಿದ್ದೆ, ಚಾನಲ್ ಏನಾದರೂ 2000 ಸಬ್ಸ್ಕ್ರೈಬರ್ಸ್ ಕ್ರಾಸ್ ಆದರೆ ಈ ಗಾಡಿಗೆ ಎಕ್ಸಾಸ್ಟ್ ಹಾಕಿಸ್ತೀನಿ ಅಂತ. ಆಲ್ಮೋಸ್ಟ್ ಆಲ್ ಏನು 1518 ಎಲ್ಲೋ ಇದ್ದೀರಿ. ಈ ಕರೆಂಟ್ ಸಿಚುವೇಶನ್ ಏನಿದೆಯಲ್ಲ ಇವಾಗಂತೂ ಎಕ್ಸಾಸ್ಟ್ ಹಾಕ್ಸೋಕ್ಕಾಗೋದಿಲ್ಲ. ಹಂಗನ್ಬಿಟ್ಟು ನಾನೇನು ಎಕ್ಸಾಸ್ಟ್ ಹಾಕ್ಸಲ್ಲ ಅಂತಲ್ಲ, ಹಾಕಿಸ್ತೀನಿ. ಈ ಸಿಚುವೇಶನ್ ಎಲ್ಲ ಒಂದು ಸ್ವಲ್ಪ ಕೂಲ್ ಡೌನ್ ಆಗಲಿ. ನಾವು ಇನ್ನೂ 2000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡೋದಕ್ಕೆ ಅಪ್ರಾಕ್ಸ್ ಟು 500 ಏನೋ ಇದೆಯಲ್ವಾ, ಆ ಗೋಲ್ನು ನಾವು ರೀಚ್ ಮಾಡೋಣ. ಸಿಚುವೇಶನ್ ಏನಾದರೂ ಇದೇ ಥರ ಇದ್ದರೆ ಏನಿಲ್ಲ, ಎಕ್ಸಾಸ್ಟ್ ತೆಗ್ದು ಮನೇಲಾದರೂ ಇಟ್ಕೊತೀನಿ, ಮಾತು ಕೊಟ್ಟಿದ್ದೀನಲ್ವ ತೊಗೊತೀನಿ ಅಂತ. ನಮ್ಗೆ ಎಕ್ಸಾಸ್ಟ್ ಹಾಕೋದಕ್ಕೆ ಗ್ರೀನ್ ಲೈಟ್ ಸಿಕ್ಕಿದ್ಮೇಲೆ ಆವಾಗ ಹಾಕ್ಸೋಣ. ಇಷ್ಟೆಲ್ಲ ಹೇಳ್ಬೇಕಾಗಿತ್ತು ನಿಮ್ಗೂ. ಏನಕ್ಕೆ ಅಂದರೆ ಆಲ್ಮೋಸ್ಟ್ ಆಲ್ ವೀಡಿಯೋ ನೋಡ್ತಿರೋರು ಒಂದು ಸ್ವಲ್ಪ ಜನ ಬೈಕರ್ಸ್ ಆಗಿರ್ತೀರ, ಅವ್ರಿಗೂ ಒಂಚೂರು ಅವೇರ್ನೆಸ್ ಇರಲಿ ಅಂತ. ಇನ್ನೊಂದು ತಿಂಗಳೊಳಗಡೆ ಈ ಇಶ್ಯೂ ಯಾವುದು ಇರಲ್ಲ ಅಂತ ಅನಿಸುತ್ತೆ. ನೋಡೋಣ ಬನ್ನಿ, let's hope for the best. ನಿಮ್ಗೇನು ಅನಿಸುತ್ತೆ ಅಂತೇಳಿ. ಪೊಲೀಸವರು ಹಿಂಗೆ ಎಕ್ಸಾಸ್ಟಿಗೆ ಹಿಡಿತಿರೋದು ಒಳ್ಳೇದಾ ಕೆಟ್ಟದ್ದಾ ಅಂತ ನನ್ನನ್ನು ಕೇಳೋಂಗಿದ್ರೆ, ಎಕ್ಸಾಸ್ಟ್ ಬಂದು ನಾವು ಮೇನ್ಲಿ ಹಾಕೋದು ಏನಕ್ಕೆ ಅಂದರೆ ಹೈವೇಗಳು ನಿಂಗೆ ಕ್ರಾಸ್ ಏನಾದರೂ ಮಾಡ್ತಿದ್ರೆ ಅವ್ರಿಗೊಂದು ಸ್ವಲ್ಪ ಅವೇರ್ ಇರಲಿ ಅಂತ ಹಾಕ್ಸೋದು. ನನ್ನನ್ನು ಕೇಳೋಂಗಿದ್ರೆ ಅದೊಂಥರ ಸೇಫ್ಟಿ ಪ್ರಿಕಾಷನ್ ತೊಗೊಂಡಂಗೆ ಬೈಕರ್ಸು. ಬಟ್ ಏನು ಮಾಡೋದು, ಪಬ್ಲಿಕ್ಕಲ್ಲಿ ಜಾಸ್ತಿ ನ್ಯೂಸೆನ್ಸೇ ಕ್ರಿಯೇಟ್ ಆಗ್ತಿದೆ. ಆದ್ದರಿಂದ ಪೊಲೀಸವರು ತೊಗೊಬೇಕಾದ್ರೆ ಆ್ಯಕ್ಷನ್ ತೊಗೊತಿದ್ದಾರೆ. ಅದಕ್ಕೆ ಇವತ್ತಿನ ರೈಡ್ ಪ್ಲ್ಯಾನ್ ಮಾಡುವಾಗೂ ಅಷ್ಟೇ, ತಿಲಕ್ ನಾನು ಹೇಳ್ಬಿಟ್ಟಿದ್ದೆ ಆಲ್ರೆಡಿ ಡಿಬಿಗೆಲ್ಲ ಹಾಕು ಅಂತ. ತಿಲಕ್ ಇತ್ಕೊಂಡು ಪವನ್ ಬೈಕರ್ ಸ್ಪಾಟೇ ಬೇಡ ಪವನ್, ಯಾವುದಾದ್ರೂ ಒಳ್ಳೆ ವ್ಯೂ ಇರೋ ಜಾಗಕ್ಕೆ ನೋಡು, ಆರಾಮಾಗಿ ಅಲ್ಲೊಂಟೋಗೋಣ ಅಂತ ಹೇಳ್ತಿದ್ದ. ಆದರೆ ಈ ಕೋಲಾರ ಕಡೆ ನಾವು ಒಳ್ಳೆ ವ್ಯೂ ಇರೋ ಕಡೆ ಹೋಗ್ಬೇಕಂದ್ರೆ ನಮ್ಮ ಗಾಡಿಗಳನ್ನ ಆಫ್ ರೋಡ್ ಎತ್ಕೊಂಡು ಹೋಗ್ಬೇಕು. ನಮ್ಮ ಗಾಡಿಗಳು ಆಫ್ ರೋಡಿಗೆ ಮಾಡಿರೋದು ಅಲ್ಲ. ಸೊ ಅದರಿಂದ ನಾವೇನು ಮಾಡಿದ್ರಿ ಅಂದರೆ ಆಯಿತು ಬೈಕರ್ ಸ್ಪಾಟ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀರಿ. ಆರಾಧ್ಯ ಈ ಕೋಲಾರ ಕಡೆ ಬಂದರೆ ಕಾಫಿ ಡೈ, ಆರಾಧ್ಯ, ಅದು ಬಿಟ್ಟು ಮುರುಗನ್ ಇಡ್ಲಿ. ಸೊ ಈ ಮೂರು ಸ್ಪಾಟ್ಸ್ ಅಂತೂ ಜನರಿದ್ದೇ ಇರ್ತಾರೆ. ನೋಡಿದ್ರೆ ತಿಲಕ್ಕು ಮನೆ ಬಿಡೋಗೇನೆ ಡಿಬಿಗಿಲ್ಲರ್ ಹಾಕೊಂಬಂದ್ಬಿಟ್ಟಿದ್ದಾನೆ ನೋಡಿ, ತಲೆನೋವೇ ಇರಲ್ಲ. ಇಲ್ಲಿ ಚೆಕ್ ಪಾಯಿಂಟ್ಸ್ ಹತ್ರ ಏನಾದರೂ ಸ್ಟಾಪ್ ಮಾಡಿದರೆ ಹಿಂಸೆ ಆಗೋಗಿರೋದು. ಹೆವಿ ಟ್ರಾಫಿಕ್ ಇದೆ ಇವತ್ತು. ನಾನು ವೀಕ್ ಡೇ ಅಲ್ವಾ, ಜಾಸ್ತಿ ಏನು ಇರಲ್ಲ ಅಂತ ಅಂದ್ಕೊಂಡಿದ್ದೆ. ವೀಕೆಂಡಲ್ಲ ಅಂದರೆ ಅಲ್ಲಿ ಇಲ್ಲಿ ಅಂತ ಹೋಗೋದಕ್ಕೆ ಫುಲ್ ತುಂಬ ಹೋಗ್ಬಿಟ್ಟಿರ್ತಾರೆ. ನೋಡಿದ್ರೆ ಇವತ್ತೇ ಎಷ್ಟು ಟ್ರಾಫಿಕ್ ಇದೆ ನೋಡಿ. ಅದರಲ್ಲಿ ಎಷ್ಟೋ ತನಕ ಯೂಸರ್ 3 ಅಲ್ಲೇ ಬಂದಿದ್ದು, ಆರಾಮಾಗಿ ಮಾತಾಡ್ಕೊಂಡಿದ್ದೆ. ಇವಾಗ ಒಳ್ಳೆ ಸ್ಟ್ರೆಚ್ ಸಿಗುತ್ತೇನೋ ಅಂತಂದರೆ ಸ್ಟ್ರೆಚ್ಚು ಇಲ್ಲ, ಏನೂ ಇಲ್ಲ. ಓಕೆ, ಆರಾಧ್ಯ ಗ್ರ್ಯಾಂಡ್ ಇಲ್ಲೇ ಬಂತು. ಇಲ್ಲೇ ಮುಂದೆ ಟರ್ನಿಂಗ್ ಇರೋದು ನೋಡಿ, ಇದೆ ಆರಾಧ್ಯ ಗ್ರ್ಯಾಂಡ್. ಮನೆ ಹೋಟ್ಲವ್ರು ಅನ್ಕೊತಾ ಇರ್ತಾರೆ, ಈ ನನ್ನ ಮಕ್ಳೇನು ಇವತ್ತು ಸಂಡೇ ಅನ್ಕೊಂಬಂದ್ಬಿಟ್ಟಿದಾರ ಅಂತ. ಸೊ ಬನ್ನಿ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇನ್ನು ಡೈರೆಕ್ಟಾಗಿ ಬಿಡೋದೇನೆ.